207 ಹಾಕ್ಯಾರ, 506 ಇದು 109 ಹಾಕ್ಯಾರ. ಅಂದ್ರೆ ಅಮೆಂಡ್ಮೆಂಟ್ ಆಗ್ಯಾವ ಸೆಕ್ಷನ್ಗಳು. ಮೊದಲು 307 ಬರ್ತೈತಿ, ಈಗ 109 ಬಂದೈತಿ, 9 ಬಂದೈತಿ. ಆಮೇಲೆ ಇವು ಅಫೆನ್ಸ್ 506 ಇತ್ತು ಮೊದಲು, ಅದೇನೈತಿ ಬ್ರಕೆಟ್ 2 ಅಂತ ಹಾಕ್ಯಾರ ಈಗ ಅದನ್ನು 11 ಬ್ರಕೆಟ್ 5 ಬ್ರಕೆಟ್ 2 ಹಾಕ್ಯಾರ. ಮತ್ತು ಆಮೇಲೆ ಅಟ್ರಾಸಿಟಿನೂ ಹಾಕ್ಯಾರ ಈಗ. ಅಂದ್ರೆ ಅಟ್ರಾಸಿಟಿ ಅಂದ್ರೇನು, ಈಗ ಬಹುಶಃ 4 ಜನರ ಮೇಲೆ ಹಾಕ್ಯಾರ, 18 ಮಂದಿ ಇನ್ನೂ ಅದು ಇನ್ನುಳಿದವ್ರು ಅಂತ ಐತಿ.
ಈಗ ಅದು ಅಲ್ಲಿದ್ದು ಏನು ಪ್ರಕರಣ
ಏನು ತಗೋಬೇಕು, ಕಾನೂನು ವ್ಯಾಪ್ತಿಯಲ್ಲಿ ಏನು ತಗೋಬೇಕು ಎಂಬುದು ಇದೆ. ಮಾಡಿದ ಘಟನೆಗೆ ಪೊಲೀಸ್ ಇಲಾಖೆ ಕ್ರಮ ತಗಂತದ, ಕಾನೂನುಬದ್ಧವಾಗಿ ಏನು ತಗೋಬೇಕು ತಗಂತದ. ಇದರಲ್ಲಿ ಏನು ನಿಷ್ಪಕ್ಷ ಇದ್ರೆ ಏನು ಯಾರಿಗೂ ಹೆಲ್ಪ್ ಮಾಡೋದಾಗಲಿ ಬಿಡತಕ್ಕಂಥದ್ದು ಏನಿಲ್ಲ. ನಾವು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ನಮಗೇನು ಅವಶ್ಯಕತೆ ಇದ್ದಿಲ್ಲ ಊರಿಗೆ ಬರ್ತಕ್ಕಂಥದ್ದು. ಊರಿನವರು ಎಲ್ಲರೂ ಕೂಡ ಸೌಹಾರ್ದವತ್ತಾಗಿ ಬದುಕಬೇಕು ಎಲ್ಲರೂ ಇಲ್ಲೇ. ನಾವು ಹೊರಗಲಾರು ಬಂದವರು ಅಧಿಕಾರಿಗಳು ಬೇರೆ ಬೇರೆ ಕೆಲಸಕ್ಕೆ ದಿನ ಹೋಗ್ತೀವಿ. ದಯವಿಟ್ಟು ಎಲ್ಲೇನ ಜಿಲ್ಲಾಡಳಿತ ಬಂದಾಗ ಈ ಥರ ಸುಮ್ಮನೆ ನೀವು ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ ಅದು ಆಟ ಮಾಡೋದು ತಪ್ಪಿದು. ನೀವ್ಯಾರು ಊರಾಗ ಬಂದು ನೀವು ಹೇಳಕ್ಕೆ ನೀವು ಆಯ್ತು, ನಿಮ್ಮ ಸಂಘಟನೆ ಇರ್ಬೋದು, ಸಂಘಟನೆ ಇತ್ತಂತಂದ್ರೆ ಒಂದು ಜಿಲ್ಲಾಡಳಿತ ಬಂದಮೇಲೆ ಗೌರವ ಕೊಡ್ಬೇಕು ಇಬ್ಬರು ಕೂಡ. ನಿಮ್ಮನ್ನ ಯಾಕೆ ನಾವು ಊರಿಗೆ ಕರ್ಕೊಂಡು ಬರ್ತಿದ್ವಿ ನೀವು ಇದಂತಂದ್ರೆ? ಊರಿನಾರ ನೀವು ಇರಂಗಿಲ್ಲ, ನಾಳೆ ಇವ್ರಂಗಿಲ್ಲ, ಇವ್ರು ಇರಬೇಕು ಅವ್ರು ಇರಬೇಕು, ಇಬ್ಬರನ್ನ ಜೋಡಿಸ್ತಕ್ಕಂಥದ್ದು ಕೆಲಸ ಆಗ್ಬೇಕು ನಿಮ್ಮದು ನಮ್ಮದು ಕೂಡ. ದಯವಿಟ್ಟು ತಪ್ಪ ಮಾಡಬಾರ್ದು, ಎಲ್ಲರೂ ಕೂಡ ಚೆನ್ನಾಗಿ ಇರ್ತಕ್ಕಂಥದ್ದಾಗಬೇಕು, ಎಲ್ಲರೂ ಇರೋದಾಗಬೇಕು. ಪೊಲೀಸ್ ಇಲಾಖೆ ನಾವು ಹೇಳ್ತೀವಿ, ಎಲ್ಲಿದು ರಾಜಿ ಮಾಡ್ತದೆ, ಏನು ರಾಜಿ ಗೀಜಿ ನಾವಿರೋವರೆಗೂ ರಾಜಿ ಸಂಬಂಧ ಇಲ್ಲ. ನಾವು ಆ್ಯಕ್ಷನ್ ಮಾಡೋದು ನಮ್ದು ಏನೈತೆ ಆ್ಯಕ್ಷನ್ ಮಾಡ್ತೀವಿ ನಾವು.
ಅದು ನೋವಾಗಿ ಮಾತಾಡೋದು ಈಗ ಬಗೆಹರಿಯಂಗಿಲ್ಲ. ಅವರು ಈಗ ಬಂದು ದೈವಕ್ಕೆ ಬಂದು ತಪ್ಪಾಗೈತೆ ಅಂತ ಒಪ್ಕೊಂಡಾರ ಅಂದ್ರೆ ಈಗ ಅದೆಲ್ಲ ಒಂದು ಕಡೆ ನೀವು ದೊಡ್ಡವರಾದ್ರು ಅವರು ಇನ್ನ ನೀವು ಇನ್ನ ಒಬ್ರಲ್ಲ ಇಬ್ರು ಆದ್ರೂ ಹೇಳ್ರಿ. ಆದ್ರೆ ಕಾನೂನಾತ್ಮಕ ಅವು ಏನೇನಾದ್ರು ಅವೆಲ್ಲ ಇರ್ತಾವ, ಅವೆಲ್ಲ ಇದ್ರಾಗ ತರಬೇಡ್ರಿ.
ಹಂಗಲ್ಲ ಸರ, ಈಗ ಬೂದಿ ಮುಚ್ಚಿದ ಕೆಂಡ ಐತಿ ಇದು.
ಅವರು
ಅಲ್ಲಲ್ಲ ಈಗ ಏ ಗಪ್ಪ, ಗಪ್ಪ, ಗಪ್ಪ.
ಒಂದ್ ನಿಮಿಷ ತಡೀತಿಲ್ಲ.
ಏ ಗಪ್ಪ. ಸರ, ಈಗ ಇದು ಬೂದಿ ಮುಚ್ಚಿದ ಕೆಂಡ ಐತ್ರಿ.
ಅವ್ರ ಮಾತ
ಗಪ್ ಗಪ್ಪ.
ನೀವು ಸ್ವಲ್ಪ ಮಾತಾಡಿದ್ರೆ ನಾವು ಹಂಗ ಒಮ್ಮೆ ಒಪ್ಕೊಂಡ್ಬಿಟ್ಟೇವ್ ನಾವು ತಪ್ಪಂತೇಳಿ.
ಅದ ಹೇಳ್ತ ಅಲ್ಲ, ಹೇಳ್ತ ಕೇಳ್ರಿ, ಹೇಳ್ತ ಕೇಳ್ರಿ. ಈಗ ನಡೆದೈತಿ ಎಲ್ಲ ಘಟನೆ. ನಾಳೆ ಅವ್ರು ಪ್ರೀತಿ
ಘಟನೆ ಆತ. ಹೊಳ್ಳಿ ನಮ್ಮ ಊರಿನ ಎರಡು ಈ ಓಣಿ ಆಯ್ತು ಆ ಓಣಿ ಆಯ್ತು, ಯಾರಿಗೂ ಹಿಂಗೆ ಈಗ ಆಗಬಾರ್ದಿತ್ತು ಘಟನೆ, ತಪ್ಪಾಗ್ಬಿಟ್ಟತಿ. ಅವರು ಎಲ್ಲರ ಪರವಾಗಿ ಅವ್ರು ಯಾರು ಘಟನೆ ಮಾಡ್ಯಾರ ಅಥವಾ ಊರನಾರು ಮಾಡಲಿ ಇವ್ರನ್ನಾರು ಮಾಡಲಿ, ಊರ ವತಿಯಿಂದ ಎಲ್ಲರಿಗೂ ಸಂಘಟನೆ ಮತ್ತು ಈ ದೈವಕ್ಕೆ ತಪ್ಪಾಗ್ಯದ ಅಂತ ಕೇಳ್ಕೊಂಬಿಡ್ತೇನೆ ನಾನು. ಇನ್ನು ಬೆಳೆಸೋದ ಬೇಡ ಇದು. ಈಗ ಎಲ್ಲರೂ ಅಂತ
ನಾವು ತಪ್ಪಾಗೈತೆ ಅಂತ ಕೇಳ್ಕೊಂತಿದ್ದೇನೆ. ನೀವು ಆ ಜಾಗದಾಗ ಬಂದು ನಮ್ಮ ಅಪ್ಪ ನಿಮ್ ಕಾಲ್ ಹಿಡಿದ್ರು ತಪ್ಪಾಗೈತ್ರಿ ದಣ್ಯಾರ, ನಾ ಹೇಳ್ತೀನಿ.
ನಾನು ಇದ್ದಿದ್ದಿಲ್ಲ, ನಾನು.
ನಾ ಇದ್ರೆ ಈ ಘಟನೆ ಮಾಡಕ್ ಕೊಡ್ತಿದ್ದಿಲ್ಲ.
ಇಲ್ರಿ, ನೀವು ದಣ್ಯರ ನಮ್ಮ ಅಪ್ಪಾರ ನಿಮ್ಮ ಊರಾಗ ಈ ಮಟ್ಟಕ್ಕೆ ಹೋಗ್ಬಾರ್ದು ಅಂತೇಳಿ ಹಿರಿಯರು ಹೋಗಿ ನಿಮ್ ಕಾಲ್ ಹಿಡಿದ್ರ.
ನಾನು ನೋಡ್ಲಿ, ತಪ್ಪಾಗ್ಬಿಟ್ಟೈತಿ.
ಇವ್ರೇ, ಈಗ ಹಿಂದ ಆಗೈತ, ಈಗ ಅದರ ಮುಂದೆ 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 ಏನಾಗಲ್ಲ ನೋಡ್ಬೇಕು.
ಅವತ್ತು ನಾ ಇದ್ದ ಘಟನೆ ಮಾಡಿ ಹೋಗ್ತೀವಿ ಅಂತ ಹೇಳ್ತೇನೆ. ನಾನು ಇದ್ದೆ ಅಂದ್ರೆ
ಇಲ್ಲ, ನೀವು ಈ ಟೈಮ್ ಇತ್ತಂದ್ರ ನೀವು ಅಷ್ಟು ತಿಳಕಿದ್ರೆ ಬೋಸಡಿ ಮಗನ ಕರ್ಕೊಂಬಾವಣ್ಣ ಪಾಂಡ್ಯಣ್ಣ, ನಾ ಹೇಳ್ತ ನನ್ನ ಕೆಪಾಸಿಟಿ ಇತ್ತ ಅಂತಿದ್ರಿ ನೀವು.
ಈಗ ಆಗಿದೆ, ಘಟನೆ ಆಗಿದೆ. ಆಯ್ತು, ಏ ಏ ತಮ್ಮ,
ನಾವು ಇದ್ದೆ,
ನಾ ಹೇಳ್ತೇನೆ ನೋಡಿ ದಣ್ಯರ.
ಆಯ್ತಪ್ಪ, ನೀನ್ ಹೇಳ್ತಾ.
ಇದ್ದಿಲ್ಲ. ಇದನ್ನ ನೋಡ್ಲಿ, ನಿನಗೆ ಗೊತ್ತಿರ್ಲಿ, ನಿಮ್ಮ ಇಡೀ ಇದಕ್ಕೆ ಕೇಳು ನೀವು ಒಟ್ಟುನು ನನ್ನಿಂದ ಅಂತ. ಈಗ ಇವತ್ತು ಏನಾರ ಸಾಬ್ರಿಗೆ ಗಂಟು ಬಿದ್ದು ಇವನ್ನೆಲ್ಲ ಏನಾರ ಕೆಲಸ ಮಾಡಿಸ್ಬೇಕಾಗ್ತಾವ ಇಲ್ಲಿ ಏನಾರ ಈಗ ನಮ್ಲಿಂದ ಏನ್ ತಪ್ಪ?
ಕಾನೂನು ಏನ್ ಮುಂದೆ
ಈಗ ನಾವೇನು ಹಿರಿಯ
ನೀವ ಈಗ ಈಗ ಅಂದ್ರಲ್ರಿ.
ಆಯ್ತಾ? ಏ ಇರಪ್ಪ,
ಆಗಿ ಹೋಗ್ಬಿಟ್ಟೈತೆ ಅಂತ ಹೇಳಕತ್ತೆ ನಾನು.
ನಾ ಜಗಳ ಅಲ್ಲ ಸರ,
ಆದ್ರೆ ಬೆರೆಸ್ಬೇಡ ನೀನು.
ನೋಡು, ನಾನು ಇದ್ನಪ್ಪ ಅಂದ್ರೆ ನಾವು ಯಾಕಂದ್ರೆ ನಿಮ್ಮ ಅಪ್ಪನ ಕೂಡ ಹೆಂಗೆ ನಡ್ಕೋಬೇಕು ಅನ್ನೋದು ಅವಾಗ ಗೊತ್ತು.
ಜಗಳ ಅಲ್ರಿ. ನಮ್ಮ ಅಪ್ಪಾರ ಹೋಗಿ ನಿಮ್ ಕಾಲ್ ತೆಳಗ್ ನಿಂತಾರ,
ಏ ಆಯ್ತಪ್ಪ,
ನಾನು ನಾ ಇದ್ದೆ ನಾನು ಏ ನಾ ಇರ್ಲಾರ್ದ.
ನೀಲಪ್ಪ ಅವರು ಕಾಲ್ ತೆಳಗ್ ನಿಂತ್ರ, ಬಾಯ್ ತೆಗಿಲೆ ಬೋಸಡಿ ಮಕ್ಕಳು ಅಂತಾರ. ನಾ ಹಿಂದಿಗೂ ಎಂಟ್ರಿ ಆಗಿಲ್ಲ, ಎಂಟ್ರಿ ಆಗಿಲ್ಲ, ನಾನು ಎಂಟ್ರಿ ಆಗಿದ್ದಿಲ್ಲ.
ಏ ಇರಪ್ಪ, ಸಾಕು.